ಕೂರ್ಸಿ, ಈಗ ಕೂರ್ಸು.
ಸ್ವಲ್ಪ ಆಯ್ತು ಆಯ್ತು.
ಚೇರ್ ಹಾಕಿ ಕೂರ್ಸಿ ಅವ್ರಿಗೆ ಒಂದು ಸೈಡ್ಗೆ.
ಇಷ್ಟು ಜನ ಸರ್, ಬರೇ ಲೇಡೀಸ್ ಸರ್. ಎರಡು ಕೌಂಟ್ರ್ ಮಾಡಿ ಬೇಗ ಬೇಗ ಮಾಡಬೇಕು. ಇಷ್ಟು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವಾಗ ಆಗುತ್ತೆ?
ಏಯ್, ಬೇಗ ಬೇಗ ಬರಯ್ಯ.
ಏ ಡಿ ಇನ್ಚಾರ್ಜ್ ಯಾರಿದ್ದಾರೆ ಕರ್ಸಿ.
ಯಾರು ಇಲ್ಲಿ ಆಫೀಸರ್ ಇನ್ಚಾರ್ಜ್?
ಏ, ಹಾಸ್ಪಿಟ್ಲ್ ಇನ್ಚಾರ್ಜ್ ಯಾರು ಬರ್ರಿ.
ನೀವೇನಾಗಿದ್ದೀರಿ? ಇನ್ಚಾರ್ಜ್ ಜನ ಕಾಯ್ತಾ ಇದ್ದಾರೆ, ಒಬ್ಬೊಬ್ರು ಇನ್ನೊಬ್ರು ಇರಕ್ಕಾಗಲ್ವಾ?
ಈ ಮಂತ್ ಇನ್ನ ಟೈಮ್ ಇದೆಯಲ್ಲ, ಟೈಮ್ ಇದ್ರೆ ಬೇಡ.
ಇವೆಲ್ಲ ಡೈಲಿ ಇಷ್ಟಿಷ್ಟು ಎಷ್ಟು ಜನ ಬರ್ತಾರೆ?
ಇದು ಈ ಮಂತಲ್ಲಿ ಇದೆ ಸರ್, ಇನ್ನ ಟೈಮ್ ಇದೆ ಸರ್, ಈ ಮಂತಲ್ಲಿ ಇದೆ.
ಎಷ್ಟು ಸಾವಿರ ಜನ ಬರ್ತಾರೆ? 4.
4 ಅಂದ್ರೆ ಇದೆ ನಾಳೆಗೆ. 4, 5.
Month April, April.
ಹಂಗಾದ್ರೆ ಎಕ್ಸ್ಪೈರ್ ಕೊಡ್ತೀರಾ? ಅವ್ರು ಏನು ಗೊತ್ತಾ, ಇಟ್ಕೊಂಡು ಕೂತಾ ಇರ್ತಾರೆ. ಒಂದೇ ಇಲ್ಲ, ಎರಡು ಇಟ್ಕೊಳ್ಳಲ್ವಾ? You are professional doctor, you should be professional. ಇಂಥವು ನೀವು ನೋಡೋದಿಲ್ಲ. ನಿಮ್ಗೆ ಎಷ್ಟು ಕೊಟ್ಟಿದ್ದೀರಿ ನೀವು? ಒಂದ ಎರಡ? ಎರಡು ಒಂದೇ ವಾಶ್ ಮಾಡಿ ಇನ್ನೊಂದು ಇರ್ಬೇಕಲ್ಲ, ಎಲ್ಲ ಇನ್ನೊಂದು. ಸುಳ್ಳು ಹೇಳ್ಬೇಡಿ, ನಾನು ತಂದಿಲ್ಲ ಅಂತೇಳಿ. ತಂದಿಲ್ಲ ಅಂತ ರೇ, ಒಂದು ಬ್ಲಡ್ ಆಯ್ತು, ಇನ್ನೊಂದು ಏನಾಯ್ತು? ಅವು ಹೋಗಿದ್ಯಾ? ಇಲ್ಲಿ ಇಬ್ರೇ ಯಾರು ಕೊಟ್ಟು ಕೇಳ್ತಾರೆ. Don't tell the lie, Mister Doctor. ತಪ್ಪಾಗಿದೆ, ತಪ್ಪಾಗಿದೆ. ನಾನು ತಂದಿಲ್ಲ, ಮರ್ತೋಗಿ, ನಾಳೆ ಹಾಕೋತೀನಿ. You should show your doctor. ಈ ಸ್ಟೆಥಾಸ್ಕೋಪ್ ತೆಗೆದ್ರೆ ನಿಮ್ಮ ಡಾಕ್ಟರ್ ಯಾರು ಹೇಳೋದಿಲ್ಲ. ಜೀನ್ಸ್ ಪ್ಯಾಂಟ್ ಶರ್ಟ್ ಗಡ್ಡ ನೋಡ್ಬಿಟ್ಟು ಬೇರೆ ಥರ ತಿಳ್ಕೊಂತಾರೆ.
ತಗೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು ತುಂಬ ತೊಂದರೆ ಮಾಡ್ತಾರೆ ಸರ್, ಭಾರಿ ತೊಂದರೆ ಮಾಡ್ತಾರೆ.
ಕಂಪ್ಲೇಂಟ್ ಕೊಡಿ, ಬರ್ಕೋಪ್ಪ ಇವ್ರೆ. ಒಂದೇ ಇಲ್ಲ, ಎರಡು ಇಟ್ಕೊಳ್ಳಲ್ವಾ? You are professional doctor, you should be professional. ಇಂಥವು ನೀವು ನೋಡೋದಿಲ್ಲ. ನಿಮ್ಗೆ ಎಷ್ಟು ಕೊಟ್ಟಿದ್ದೀರಿ ನೀವು? ಒಂದ ಎರಡ? ಎರಡು ಒಂದೇ ವಾಶ್ ಮಾಡಿ ಇನ್ನೊಂದು ಇರ್ಬೇಕಲ್ಲ, ಎಲ್ಲ ಇನ್ನೊಂದು. ಸುಳ್ಳು ಹೇಳ್ಬೇಡಿ, ನಾನು ತಂದಿಲ್ಲ ಅಂತೇಳಿ. ತಂದಿಲ್ಲ ಅಂತ ರೇ, ಒಂದು ಬ್ಲಡ್ ಆಯ್ತು, ಇನ್ನೊಂದು ಏನಾಯ್ತು? ಅವು ಹೋಗಿದ್ಯಾ? ಇಲ್ಲಿ ಇಬ್ರೇ ಯಾರು ಕೊಟ್ಟು ಕೇಳ್ತಾರೆ. Don't tell the lie, Mister Doctor. ತಪ್ಪಾಗಿದೆ, ತಪ್ಪಾಗಿದೆ. ನಾನು ತಂದಿಲ್ಲ, ಮರ್ತೋಗಿ, ನಾಳೆ ಹಾಕೋತೀನಿ. You should show your ಈ ಸ್ಟೆಥಾಸ್ಕೋಪ್ ತೆಗೆದ್ರೆ ನಿಮ್ಮ ಡಾಕ್ಟರ್ ಅಂತ ಯಾರು ಹೇಳೋದಿಲ್ಲ. ಜೀನ್ಸ್ ಪ್ಯಾಂಟ್ ಶರ್ಟ್ ನೋಡಿದ್ರೆ ಗಡ್ಡ ನೋಡ್ಬಿಟ್ಟು ಬೇರೆ ಥರ ತಿಳ್ಕೊಂತಾರೆ.
ತಗೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು ತುಂಬ ತೊಂದರೆ ಮಾಡ್ತಾರೆ ಸರ್, ಭಾರಿ ತೊಂದರೆ ಮಾಡ್ತಾರೆ.
ಕಂಪ್ಲೇಂಟ್ ಕೊಡಿ. ಬರ್ಕೋಪ್ಪ ಇವ್ರೆ. ಜಾಗ ಬಿಡಿ ಅವ್ರಿಗೆ.
ಅಂದ್ರೆ ಒಂದ್ ಕಡೆ.
ಮೈನ್ ಸ್ಟೋರ್ ಅಂತ ಅಲ್ಲಿ ಹೋಗ್ರಿ.
ಸರ್, ಮೇನ್ ಸ್ಟೋರಲ್ಲಿ ಇದ್ದಾರೆ ಸರ್.
ಹೋಗಿದಾರ?
ನಾನು ಅಲ್ಲೇ ಬಂದೆ. ಎಲ್ಲ ಪ್ರಿಂಟ್ ತಗೊಳ್ತೀವಿ, ಎಲ್ಲ ತಿದ್ದಿ ಇದು ಮಾಡಿದೆಲ್ಲ ಮಾಡ್ತೀವಿ. ಇಲ್ಲಿ ಇಲ್ಲಿ.
ಯಾರೋ ಒಬ್ರು ಹೋಗಿದ್ರು ಮೇನ್ ಸ್ಟೋರ್ ಆ ಕಡೆ ಇದ್ದಂತೆ.
ಅಲ್ಲ, ಇಲ್ಲಿ ಇಲ್ಲಿ.
ಇಲ್ಲಂತಲ್ಲ, ಹಂಗಿತ್ತಲ್ಲ, ಅರ್ಧ ಜಾಗ ಇಲ್ಲ ಅಂತ ನಾನು.
ಹಿಂಗೆ ಹೋಗ್ಬೋದು, ಇಲ್ಲಿಂದ ಹೋಗ್ಬೋದು.
ಅವ್ನು ಆಗಲ್ಲ ಅಂತ ನಾನು.
ವಾರ್ಡ್.
ಇಷ್ಟೊಂದು ಜನ ಇದ್ದಾರಲ್ಲ.